ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬಿಗ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ನೀವೆಲ್ಲರೂ ಟೈಟಲನ್ನು ನೋಡ್ತಾ ಇರ್ಬೋದು. ಸರ್ಕಾರದಿಂದ ಆಧಾರ್ ಕಾರ್ಡ್ ಇರುವಂಥವ್ರಿಗೆಲ್ರಿಗೂ ಕೂಡ ಒಂದು ಐದು ರೂಲ್ಸ್ಗಳನ್ನು ಮಾಡಿದೆ. ಆ ರೂಲ್ಸನ್ನು ಕಡ್ಡಾಯವಾಗಿ ನೀವು ಪಾಲಿಸಲೇಬೇಕಾಗುತ್ತೆ. ಆಧಾರ್ ಕಾರ್ಡ್ ಇರುವಂಥ ಎಲ್ಲರೂ ಕೂಡ ಇದನ್ನು ಪಾಲಿಸಲೇಬೇಕು. ಹಾಗಾಗಿ ಈ ಐದು ರೂಲ್ಸ್ಗಳೇನು, ಅದೆಲ್ಲಾನು ರೂಲ್ಸ್ ನೀವು ಪಾಲಿಸಿದ್ದೀರಾ ಅಥವಾ ಪಾಲಿಸಿಲ್ವಾ, ಈಗ ಮುಂದೆ ಏನಾದರೂ ಅದನ್ನು ನೀವು ಮಾಡ್ಕೋಬೇಕು ಅನ್ನೋರು ಈ ಖಂಡಿತ ಈ ವಿಡಿಯೋನ ನೋಡಿ. ಇದರಲ್ಲಿ ಯಾವುದಾದ್ರೂ ಒಂದು ನಿಮಗಿಲ್ಲ ಅಂತ ಹೇಳಿದ್ರು ಕೂಡ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗೋವಂಥ ಚಾನ್ಸಸ್ ಇರುತ್ತೆ, ಇಲ್ಲಾಂದರೆ ಆಧಾರ್ ಕಾರ್ಡ್ ಬ್ಯಾನ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವೊಂದು ಇದನ್ನು ನೀವು ನೋಡಲೇಬೇಕಾಗತ್ತೆ. ಈ ಒಂದು ವಿಡಿಯೋನ ಪೂರ್ತಿ ನೋಡಿದ್ರಿ ಅಂತ ಹೇಳಿದ್ರೆ ಫುಲ್ ಡೀಟೇಲ್ಸ್ ನಿಮಗೆ ಗೊತ್ತಾಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಪ್ರಮುಖ ದಾಖಲೆ ಅಂದರೆ ನೀವು ಆಧಾರ್ ಕಾರ್ಡ್ ಫಸ್ಟು ಅಂತ ಹೇಳಿದ್ರೆ ಪ್ರಮುಖ ದಾಖಲೆಗಳೊಂದಿಗೆ ನೀವು ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡಿರಲೇಬೇಕಾಗತ್ತೆ. ಅಂದರೆ ಆಧಾರ್ ಕಾರ್ಡ್ ಲಿಂಕನ್ನು ಮಾಡ್ಬೆ ಮಾಡಿರಲೇಬೇಕಾಗತ್ತೆ. ಪ್ರಮುಖ ದಾಖಲೆಗಳು ಏನಪ್ಪ ಅಂತ ಹೇಳಿದ್ರೆ, ಈಗ ಬ್ಯಾಂಕ್ ಖಾತೆ ಆಗಿರ್ಬೋದು, ಪೋಸ್ಟ್ ಆಫೀಸ್ ಖಾತೆ ಆಗಿರ್ಬೋದು, ಆಮೇಲೆ ಬೇರೆ ಒಂದು ನೀವು ಪಾನ್ ಕಾರ್ಡ್ ಅಂತ ಪಾನ್ ಕಾರ್ಡ್ ಮಾಡಿಸಿರ್ತೀರಲ್ಲ ಅದಕ್ಕೆ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಆಧಾರ್ ಕಾರ್ಡ್ ಲಿಂಕನ್ನು ಮಾಡಿಸ್ತಿರ್ಲೇಬೇಕಾಗತ್ತೆ. ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಲಿಲ್ಲ ಅಂತ ಹೇಳಿದ್ರೆ ನಿಮಗೇನೇ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಆಧಾರ್ ಕಾರ್ಡ್ ಲಿಂಕ್ಸ್ ಕಡ್ಡಾಯವಾಗಿ ಮಾಡಿಸ್ಲೇಬೇಕು. ಎರಡನೇದು ಏನಪ್ಪ ಅಂತ ಹೇಳಿದ್ರೆ Aadhaar card update. Aadhaar card update ಏನಪ್ಪ ಅಂತ ಹೇಳಿದ್ರೆ, ನೀವು ಹತ್ತು ವರ್ಷಕ್ಕೊಮ್ಮೆ ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಲೇಬೇಕು. ಆಧಾರ್ ಕಾರ್ಡ್ ಅಪ್ಡೇಟ್ ಅಂತ ಎಲ್ಲದಕ್ಕೂ ಆಧಾರ್ ಕಾರ್ಡ್ ಅಪ್ಡೇಟ್ ಈಗ ರೂಲ್ಸೇ ಬಂದಿದೆ ಸರ್ಕಾರದಿಂದ. ಆಧಾರ್ ಕಾರ್ಡ್ ಅಪ್ಡೇಟ್ ನೀವು ಎಲ್ಲದಕ್ಕೂ ಕೂಡ ಮಾಡಿಸ್ಲೇಬೇಕು. ಇದೆಲ್ರಿಗೂ ಕೂಡ ಗೊತ್ತಿರೋಂಥ ವಿಷಯನೇ. ಆಧಾರ್ ಕಾರ್ಡ್ ಅಪ್ಡೇಟ್ ಎಲ್ಲದಕ್ಕೂ ಬೇಕೇ ಬೇಕಾಗತ್ತೆ. ಮೂರನೇದೇನು ಅಂತ ಹೇಳಿದ್ರೆ, ಆಧಾರ್ ಸಂಖ್ಯೆ ವೆರಿಫೈ ಮಾಡ್ಕೋಬೇಕು. ಆಧಾರ್ ಸಂಖ್ಯೆ ವೆರಿಫೈ ಯಾವ ಥರ ಮಾಡ್ಕೋಬೇಕು? ನಿಮ್ಮ ಏನು ಆಧಾರ್ ಸಂಖ್ಯೆ ಇರುತ್ತಲ್ವ, ಆಧಾರ್ ಕಾರ್ಡಲ್ಲಿ ಆಧಾರ್ ಸಂಖ್ಯೆ ಇರುತ್ತೆ, ಅದನ್ನು ವೆರಿಫೈ ಮಾಡ್ಕೋಬೇಕು. ಅದನ್ನು ಸ ಅದನ್ನು ಯಾಕೆ ವೆರಿಫೈ ಮಾಡ್ಕೋಬೇಕು ಅಂದರೆ, ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳು ನಿಮಗೆ ಸಿಗತ್ತೆ ಖಂಡಿತ. ಆದರೂ ಆಧಾರ್ ಸಂಖ್ಯೆ ಏನಿರುತ್ತೆ ಅದಕ್ಕೆ ನೀವು ಇದು ಮಾಡಿದ್ರಿ ಅಂತ ಹೇಳಿದ್ರೆ ಸರ್ಕಾರದಿಂದ ಬರುವಂಥ ಎಲ್ಲ ಸವಲತ್ತುಗಳನ್ನು ನೀವು ಪಡ್ಕೋಬೋದು. ಎಕ್ಸಾಂಪಲ್ ಆಗಿ ಮನೆ ಲೋನ್ ಆಗಿರ್ಬೋದು, ಇಲ್ಲಾಂದರೆ ಸರ್ಕಾರದಿಂದ ಏನಾದರೂ ಒಂದು ರೈತರಿಗೆ ಆಗಿರ್ಬೋದು ಒಂದು ಲೋನನ್ನು ಕೊಡ್ತಾ ಇರ್ತಾರೆ, ಇಲ್ಲಾಂದರೆ ಗೃಹಲಕ್ಷ್ಮಿ ಹಣದಾಗಿರ್ಬೋದು, ಬೇರೆ ಎಲ್ಲದಕ್ಕೂ ಕೂಡ ಆಧಾರ್ ಸಂಖ್ಯೆ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಆಧಾರ್ ಸಂಖ್ಯೆ ಕರೆಕ್ಟ್ ಆಗಿದೆಯಾ ಅಥವಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡ್ಕೋಬೇಕಾಗತ್ತೆ, ವೆರಿಫೈ ಮಾಡ್ಕೋಬೇಕಾಗತ್ತೆ. ಇನ್ನೊಂದು ನಾಲ್ಕನೇದು ಏನಪ್ಪ, ಬಯೋಮೆಟ್ರಿಕ್. ಬಯೋಮೆಟ್ರಿಕ್ ಅಂತಂದರೆ ಏನು? ನಾವು ಫಿಂಗರ್ ಪ್ರಿಂಟ್ಸನ್ನು ಕೊಡ್ತೀವಿ ಅಲ್ವಾ? ಫಿಂಗರ್ ಪ್ರಿಂಟ್ಸನ್ನು ಕೊಡೋದ್ರಿಂದ ನಮಗೆ ಎಲ್ಲದಕ್ಕೂ ಕೂಡ ಬಯೋಮೆಟ್ರಿಕ್ ಇವಾಗ ಎಲ್ಲ ಒಂದು ಇದರಲ್ಲೂ ಕೂಡ ಒಂದು ಫಿಂಗರ್ ಪ್ರಿಂಟ್ಸ್ ಬೇಕೇ ಬೇಕು. ಯಾಕೆ ಅಂದರೆ ಈಗ ಎಲ್ಲಿ ಎಲ್ಲ ಕಡೆಯೂ ವಂಚನೆಗಳು ನಡೀತಾ ಇದೆ, ದರೋಡೆಗಳು ನಡೀತಾ ಇದೆ. ಈ ಥರ ಎಲ್ಲ ಬ್ಯಾಂಕ್ ಖಾತೆಯಲ್ಲಾಗಿರ್ಬೋದು, ಎಲ್ಲದಕ್ಕೂ ಆಗಿರ್ಬೋದು. ಈಗ ನಮ್ಮನೆ ನಮ್ಮ ವ್ಯಕ್ತಿ, ನಮ್ಮ ಮುಂದೆ ಕೂತಿರೋ ವ್ಯಕ್ತಿನ ನಾವು ನಂಬಬೇಕು ಅಂದ್ರೆ ತುಂಬಾ ಕಷ್ಟ ಇದೆ. ಆ ಥರ ಒಂದು ಸಿಚುಯೇಷನ್ ಕ್ರಿಯೇಟ್ ಆಗ್ತಾ ಇದೆ. ಹಾಗಾಗಿ ಇದಕ್ಕೆ ಈ ಒಂದು ಇದನ್ನು ಒಂದದ ಅಂದರೆ ವಂಚನೆಗಳಿಗೆ ಒಳಗಾಗಿರ್ಬೋದು, ದರೋಡೆಯಂತಹ ಕೆಲವೊಂದು ಈ ಅನಾಹುತಗಳನ್ನು ತಪ್ಪಿಸ್ ತಪ್ಪಿಸ್ಲಿಕ್ಕೋಸ್ಕರ ಸರ್ಕಾರ ಮಾಡಿರುವಂತಹ ಒಂದು ಹೊಸ ರೂಲ್ಸ್ ಅಂತಲೇ ಹೇಳ್ಬೋದು ಬಯೋಮೆಟ್ರಿಕ್. ಇದರಿಂದ ಯಾವುದೇ ಒಂದು ವಂಚನೆ ಆಗಿರ್ಬೋದು, ಯಾವುದೇ ಒಂದು ಮೋಸ ಆಗಿರೋದು ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬಯೋಮೆಟ್ರಿಕನ್ನು ನೀವೆಲ್ಲರೂ ಕೂಡ ಮಾಡಿಸಿರ್ಲೇಬೇಕಾಗುತ್ತೆ. ಬಯೋಮೆಟ್ರಿಕ್ ತುಂಬಾ ಇಂಪಾರ್ಟೆಂಟ್ ಆಧಾರ್ ಕಾರ್ಡಿಗೆ ಅಂತಲೇ ಹೇಳ್ಬೋದು. ಐದನೇ ರೂಲ್ಸ್ ಲಾಸ್ಟ್ನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಆಧಾರ್ ಕಾರ್ಡ್ ದುರುಪಯೋಗ ಆಗಲಿಕ್ಕೆ ಬಿಡಬಾರ್ದು. ಆಧಾರ್ ಕಾರ್ಡ್ ಹೇಗೆ ದುರುಪಯೋಗ ಆಗುತ್ತೆ, ಆಧಾರ್ ಕಾರ್ಡನ್ನ ನಾವು ಹೇಗೆ ದುರುಪಯೋಗ ಮಾಡಿಸ್ಕೋತಾರೆ, ತುಂಬ ಜನ ಅದೇ ಥರ ಮಾಡ್ಕೊಳ್ಳೋದು. ಬೇರೆ ಆಧಾರ್ ಕಾರ್ಡನ್ನು ತೊಗೊಂಡೋಗಿ ನಾ ಇದು ನಮ್ಮ ಆಧಾರ್ ಕಾರ್ಡ್ ಅಂತ ಹೇಳಿಬಿಟ್ಟು ಕೆಲವೊಂದು ದಾಖಲೆಗಳು ಇನ್ನು ಬ್ಯಾಂಕಲ್ಲಾಗಿರ್ಬೋದು, ಖಾತೆಗಳನ್ನು ತೆರ್ಕೊಳ್ಳೋದಾಗಿರ್ಬೋದು, ಈ ಥರ ಎಲ್ಲನೂ ಕೂಡ ವಂಚನೆಗಳು ನಡೀತಾ ಇದೆ. ಅದೆಲ್ಲನೂ ಕೂಡ ಆಗಬಾರ್ದು ಅಂತ ಹೇಳಿ ಅದನ್ನು ಒಂದು ದುರುಪಯೋಗ ಆಗದೇ ಇರೋ ಥರ ಕಾನೂನು ಕ್ರಮ ಅಂದರೆ ನಿಯಮವನ್ನು ಮಾಡ್ತಾ ಇದೆ. ಹಾಗಾಗಿ ಈ ಐದು ರೂಲ್ಸ್ಗಳನ್ನು ಖಂಡಿತ ಪಾಲಿಸಿದ್ದೇ ಆಗಿದ್ದಲ್ಲಿ ನಿಮಗೆ ಯಾವುದೇ ಒಂದು ಇದು ಇರೋದಿಲ್ಲ ಅಂತಲೇ ಹೇಳ್ಬೋದು. ಆಧಾರ್ ಕಾರ್ಡಿಗೆ ಈ ಐದು ಅಪ್ಡೇಟ್ಗಳು, ಈ ರೂಲ್ಸ್ಗಳು ಖಂಡಿತ ಅಪ್ಲೈ ಆಗುತ್ತೆ. ಹಾಗೆ ನೀವು ಕೂಡ ಆಧಾರ್ ಕಾರ್ಡ್ ಇದ್ದವರು ಖಂಡಿತ ಈ ಐದು ಅಪ್ಡೇಟ್ಗಳನ್ನು ನೀವು ಮಾಡ್ಕೊಂಡಿದ್ದೆ ಆದರೆ ನಿಮ್ಮ ಆಧಾರ್ ಕಾರ್ಡ್ ಸೇಫ್ಟಿ ಅಂತಲೇ ಹೇಳ್ಬೋದು. ನೀವೊಂದು ಮೋಸ ಆಗಿರ್ಬೋದು, ವಂಚನೆಗಳು ಆಗಿರ್ಬೋದು, ಆಧಾರ್ ಕಾರ್ಡ್ ಪ್ರಮುಖ ದಾಖಲೆಗಳಿಗೆ ಲಿಂಕ್ ಆಗಿತ್ತು ಅಂತ ಹೇಳಿದ್ರೆ ಯಾರು ಏನೇ ಮಾಡಿದ್ರು ಕೂಡ ಮೋಸ ಆಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ಆಧಾರ್ ಕಾರ್ಡ್ನ ಪ್ರತಿಯೊಂದು ಬ್ಯಾಂಕ್ ಖಾತೆಗಾಗಿರ್ಬೋದು, ಪೋಸ್ಟ್ ಆಫೀಸ್ ಖಾತೆ ಆಗಿರ್ಬೋದು, ನೀವು ಪ್ರತಿಯೊಂದು ದಾಖಲೆ ಅಂದರೆ ಆಸ್ತಿಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ಈ ಒಂದು ಈ ಖಾತೆ ಈ ಸ್ವತ್ತು ಮಾಡಿಸ್ಬೇಕಾದ್ರೂ ಕೂಡ ಆಧಾರ್ ಕಾರ್ಡ್ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಂದಕ್ಕೂ ಕೂಡ ಆಧಾರ್ ಕಾರ್ಡ್ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನೀವು ಆಧಾರ್ ಕಾರ್ಡ್ ನಂಬರನ್ನಾಗಿರ್ಬೋದು, ಆಧಾರ್ ಆಧಾರ್ ಕಾರ್ಡನ್ನು ಒಂದು ವೆರಿಫೈ ಮಾಡಿಟ್ಕೊಂಡು ಆಗಿರ್ಬೋದು, ಅದನ್ನು ಎಲ್ಲದನ್ನು ಕೂಡ ನೀವು ಕರೆಕ್ಟಾಗಿ ಮಾಡಿಸಿಟ್ಕೊಂಡಿರಬೇಕು. ಈ ಐದು ಪಾಯಿಂಟ್ಗಳನ್ನು ನೀವು, ಐದು ರೂಲ್ಸ್ಗಳನ್ನು ನೀವು ಪಾಲಿಸಿದ್ದೇ ಆಗಲಿ ನಿಮ್ಮ ಆಧಾರ್ ಕಾರ್ಡ್ ಸೇಫ್ಟಿ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನೆಕ್ಸ್ಟ್ ವಿಡಿಯೋಗೋಸ್ಕರ. ನೆಕ್ಸ್ಟ್ ಹೊಸ ಹೊಸ ವಿಡಿಯೋಗಳು ನಿಮಗಾಗಿಯೇ. ಈ ವಿಡಿಯೋಗಳು ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋಂಥ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರಿಂದ ಕೆಲವೊಬ್ಬರಿಗೆ ಎಲ್ಲ ವಿಷಯಗಳು ಗೊತ್ತಾಗತ್ತೆ ಅಂತ ಅಷ್ಟೇ. ಜಾಸ್ತಿ ಶೇರ್ ಮಾಡಿ, ಶೇರ್ ಮಾಡೋದ್ರಿಂದ ನಾನು ಹೇಳದ್ನಲ್ಲ, ಬೇರೆಯವ್ರಿಗೂ ಕೂಡ ಗೊತ್ತಿಲ್ಲದಿರೋಂಥ ವಿಷಯಗಳು ಕೂಡ ಗೊತ್ತಾಗತ್ತೆ. Thank you, ಧನ್ಯವಾದಗಳು.